Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, TulaRashi November 2024 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ತುಲಾ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ಕೊಡ್ತೀನಿ. ಈ ತಿಂಗಳಲ್ಲಿ, ನವೆಂಬರ್ ತಿಂಗಳಲ್ಲಿ ದೀಪಾವಳಿ ಹಬ್ಬ, 1-11-2024 ದೀಪಾವಳಿ ಅಮಾವಾಸ್ಯೆ, 2-11-2024 ದೀಪಾವಳಿ ಹಬ್ಬ. ಎಲ್ಲರಿಗೂ ಕೂಡ ದೀಪಗಳ ಹಬ್ಬ, ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗಾದರೆ ತುಲಾ ರಾಶಿಯವರಿಗೆ ದ್ವಿಗ್ರಹ ಯೋಗ, ಅಂದರೆ ಎರಡು ಗ್ರಹಗಳು ಒಂದು ತಿಂಗಳಿಗೊಂದ್ಸಲ ರಾಶಿ ಪರಿವರ್ತನೆ ಆಗುವಂತಹ ಗ್ರಹಗಳು ನಿಮಗೆ ಶುಭ ಫಲಗಳನ್ನು ಕೊಡ್ತಾ ಇದ್ದಾರೆ. ನಿಮ್ಮ ರಾಶ್ಯಾಧಿಪತಿಯಾದಂತಹ ಶುಕ್ರ 6 ನವೆಂಬರ್ 2024 ವೃಷಿಕ ರಾಶಿಯಿಂದ ಧನುರ್ರಾಶಿಗೆ ರಾಶಿ ಪರಿವರ್ತನೆ. ಆಮೇಲೆ ಬುಧ ಕೂಡ ದ್ವಿತೀಯ ಭಾವದಲ್ಲಿ ರಾಶಿ ಪರಿವರ್ತನೆ. ಅಂದ್ರೆ ದ್ವಿತೀಯ ಭಾವ ಅಂದ್ರೆ ನಿಮ್ಮ ಜನ್ಮ ರಾಶಿಯಿಂದ ವೃಷಿಕ ರಾಶಿಯಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಹಾಗಾದ್ರೆ ಗೋಚಾರದಲ್ಲಿ ಈ ಎರಡು ಗ್ರಹಗಳು ನಿಮಗೆ ಶುಭ ಫಲಗಳನ್ನು ಕೊಡೋದ್ರಿಂದ ನಿಮಗೆ ಅತ್ಯಂತ ಶುಭ ಫಲ ಅನ್ನೋದು ಈ ತಿಂಗಳಲ್ಲಿ ಪ್ರಾಪ್ತಿಯಾಗುತ್ತೆ. ಹಾಗಾದ್ರೆ ಎರಡನೇ ಭಾವ ಅಂದ್ರೆ ನೀವು ಮಾತಾಡುವಂತಹ ಮಾತು ಹೇಗಿರುತ್ತೆ? ಅಟ್ರಾಕ್ಟಿವ್ ಆಗಿರುತ್ತೆ, ಆಕರ್ಷಣೆಯಾಗಿರುತ್ತೆ. ಬುಧ ಯಾವ ನಕ್ಷತ್ರದಲ್ಲಿ ಸಂಚಾರ ಆಗ್ತಿದ್ದಾನೆ? ಜ್ಯೇಷ್ಠ ನಕ್ಷತ್ರ. ಅಂದ್ರೆ ಬುದ್ಧಿವಂತಿಕೆಯಿಂದ ಮಾತಾಡ್ತೀರಿ, ನಿಮ್ಮ ಆಹ್ಲಾದಕರ ಮಾತಿನಿಂದ ಎಲ್ಲರೂ ಕೂಡ ಅಟ್ರಾಕ್ಟ್ ಆಗ್ತಾರೆ. ಮತ್ತೆ ನಿಮ್ಮ ಮಾತು ಗಾಂಭೀರ್ಯವಾಗಿರುತ್ತೆ. ಸೂರ್ಯ ಕೂಡ ಎರಡನೇ ಮನೇಲಿರೋದ್ರಿಂದ ಹಣಕಾಸನ್ನ ಕೂಡಾಕಕ್ಕೆ ಪ್ರಯತ್ನವನ್ನ ಮಾಡ್ತೀರಿ. ಧನಂ ಮೂಲಂ ಇದಂ ಜಗತ್. ಈ ಜಗತ್ತಲ್ಲಿ ಹಣನೇ ಬಹಳ ಪ್ರಾಮುಖ್ಯತೆ. ಎಕ್ಸ್ಚೇಂಜ್ ಸಿಸ್ಟಮ್ ಇಲ್ಲ, ಎಲ್ಲ ಕಡೆ ನಾವೇನ್ ಮಾಡ್ಬೇಕು? ಹಣವನ್ನ ಕೊಟ್ಟು ಏನೇ ಒಂದನ್ನ ಪರ್ಚೇಸ್ ಮಾಡ್ಬೇಕಾಗುತ್ತೆ. ನೀವು ವಿಡಿಯೋ ನೋಡ್ಬೇಕಾದ್ರೂ ನಿಮ್ಮ ಹತ್ರ ಮೊಬೈಲ್ ಇರಬೇಕು, ಇಂಟರ್ನೆಟ್ ಇರಬೇಕು ಅಲ್ವಾ? ಹಾಗೆ ಎಲ್ಲದಕ್ಕೂ ಕೂಡ ಹಣದಿಂದ ಪ್ರಪಂಚ ನಡೀತಾ ಇರೋದ್ರಿಂದ ತುಲಾ ರಾಶಿ ಜಾತಕರಿಗೆ ಫೈನಾನ್ಷಿಯಲಿ ಚೆನ್ನಾಗಿರ್ತೀರಿ. ಯಾರ್ಯಾರು ಟಿವಿಲಿ ಆ್ಯಂಕರ್ಗಳಾಗಿದ್ದೀರಿ, ತುಂಬ ಚೆನ್ನಾಗಿ ಧನ ಸಂಪಾದನೆ ಆಗುತ್ತೆ. ಭಾಷಣಗಾರರಿಗೆ ಒಳ್ಳೆ ಧನ ಲಾಭ, ಸಂಗೀತಗಾರರಿಗೆ ತುಲಾ ರಾಶಿ ಜಾತಕರಿಗೆ ಧನಲಾಭ ಆಗುತ್ತೆ.
ಆಮೇಲೆ ಯಾರು ಡೆಂಟಲ್ ಡಾಕ್ಟರ್ಗಳಿದ್ದೀರಿ, ನಿಮಗೆ ಒಳ್ಳೆ ಕಸ್ಟಮರ್ಸ್ ಜಾಸ್ತಿ ಬಂದು ಹಣಕಾಸು ಅಭಿವೃದ್ಧಿಯಾಗುವ ಸಾಧ್ಯತೆ ಇದೆ. ENT ಡಾಕ್ಟರ್ಗಳು, ಇಯರ್ ನೋಸ್ ಅಂಡ್ ಟಂಗ್, ನಿಮಗೂ ಕೂಡ ಅನುಕೂಲಗಳು ಆಗುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಶುಕ್ರ ತೃತೀಯ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಕಮ್ಯುನಿಕೇಶನ್ ಇಂಡಸ್ಟ್ರಿಗಳಲ್ಲಿ ಯಾರ್ಯಾರು ಕೆಲಸ ಮಾಡ್ತಾ ಇದ್ದೀರಿ, ಜಿಮ್ಗಳನ್ನ ಯಾರು ನಡೆಸ್ತಾ ಇದ್ದೀರಿ, ಯಾರ್ಯಾರಿಗೆ ಮೆಡಿಟೇಷನ್ ಅನ್ನ ಕಲಿಸ್ತಾ ಇದ್ದೀರಿ, ನಿಮಗೆ ಒಳ್ಳೆ ಧನಲಾಭ ಆಗುವ ಸಾಧ್ಯತೆಗಳು. ಶುಕ್ರ ತೃತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಮಾತುಕತೆ ಮಾಡುವಂಥದ್ದು, ಬ್ರೋಕರ್ ಕೆಲಸ ಮಾಡುವಂಥವ್ರು, ರಿಯಲ್ ಎಸ್ಟೇಟ್ ಇರ್ಬೋದು, ಇನ್ನು ಯಾವುದೇ ಒಂದು ಪೇಪರ್ ವ್ಯವಹಾರ ಇರ್ಬೋದು, ಅಥವಾ ಟೆಲಿಫೋನ್ ಇಂಡಸ್ಟ್ರಿಗಳಲ್ಲಿ ಕೆಲಸ ಮಾಡ್ತಾ ಇರ್ಬೋದು, ಅಥವಾ ಪೋಸ್ಟ್ ಆಫೀಸ್ ಅಥವಾ ಕೊರಿಯರ್ ಆಫೀಸ್ಗಳಲ್ಲಿ ಕೆಲಸ ಮಾಡ್ತಾ ಇರ್ಬೋದು, ಕಾಲ್ ಸೆಂಟರ್ಗಳಲ್ಲಿ ಕೆಲಸ ಮಾಡ್ತಾ ಇರ್ಬೋದು. ನಿಮ್ಮೆಲ್ಲರಿಗೂ ಕೂಡ ಒಳ್ಳೆ ಧನಲಾಭ ಆಗುತ್ತೆ. ಉತ್ತಮ ನೆರೆಹೊರೆಯಿಂದ ನಿಮಗೆ ಸಹಕಾರ ಸಿಗುತ್ತೆ. ಮೂರನೇ ಮನೆ ಅಧಿಪತಿ ಗುರು ಅಷ್ಟಮದಲ್ಲಿರೋದ್ರಿಂದ ನಿಮಗೆ ದುಡ್ಡು ಸಡನ್ನಾಗಿ ಗೇಯ್ನ್ ಆಗಿ ಬರುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಬುಧ ದ್ವಿತೀಯಾಧಿಪತಿ ದ್ವಿತೀಯ ಭಾವದಲ್ಲಿ ಸಂಚಾರ, ಆದರೆ ದ್ವಿತೀಯಾಧಿಪತಿ ದಶಮ ಭಾವದಲ್ಲಿದ್ದಾನೆ. ಮಂಗಳ ನೀಚನಾಗಿದ್ದಾನೆ ಈ ತಿಂಗಳು, ಆದರೂ ಕೂಡ ಧನ ಅನ್ನೋದು ನಿಮಗೆ ಬಂದೇ ಬರುತ್ತೆ. ಯಾವುದರಿಂದ? ನೀವು ಮಾಡುವಂತಹ ವೃತ್ತಿಯಿಂದ ಧನ ಲಾಭ. ಶುಕ್ರ ಮೂಲಾ ನಕ್ಷತ್ರ ಮತ್ತೆ ಪೂರ್ವಾಷಾಢ ನಕ್ಷತ್ರದಲ್ಲಿ ಈ ವಾರ ಸಂಚಾರ ಆಗ್ತಾನೆ. ನಿಮ್ಮ ತೀಕ್ಷ್ಣವಾದ ಬುದ್ಧಿಯಿಂದ ನಿಮಗೆ ಧನಲಾಭ ಅನ್ನೋದು ಪ್ರಾಪ್ತಿಯಾಗುತ್ತೆ. ನೋಡಿ, ಈಗ ಎರಡು ಗ್ರಹಗಳು ನಿಮಗೆ ಶುಭ ಫಲಗಳನ್ನ ಕೊಡ್ತಾ ಇದ್ದಾರೆ. ಯಾರ್ಯಾರು ಸರ್ವಿಸ್ ಓರಿಯೆಂಟೆಡ್ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದೀರಿ, ನಿಮಗೂ ಕೂಡ ಧನಲಾಭ ಆಗುತ್ತೆ. ಶುಕ್ರ ಭಾಗ್ಯ ಭಾವವನ್ನ ನೋಡ್ತಾ ಇದ್ದಾನೆ. ಭಾಗ್ಯ ಭಾವ ಅನ್ನೋದ್ರೆ, ಭಾಗ್ಯ ಅಂದ್ರೆ ಏನು, ಅದೃಷ್ಟ ಅಂದ್ರೆ ಏನು ಅಂತ ನಿಮ್ಗೆಲ್ಲರಿಗೂ ಕೂಡ ಗೊತ್ತು. ಲಕ್, ನಿಮ್ಮ ಲಕ್ ಹೆಂಗ್ ಕೆಲಸ ಮಾಡುತ್ತೆ? ಲಕ್ ಅಂದ್ರೆ ಏನು? ಸ್ವಲ್ಪ ಎಫರ್ಟ್ ಹಾಕೋದು, ಜಾಸ್ತಿ ಫಲ ಸಿಗುವಂಥದ್ದು. ಅದೃಷ್ಟ ಇಲ್ಲ ಅಂದ್ರೆ ಫುಲ್ ಎಫರ್ಟ್ ಹಾಕಿದ್ರು ಕೂಡ ಸ್ವಲ್ಪ ಫಲ ಸಿಗುತ್ತೆ ಅಲ್ವಾ? ಭೂಮಿ ನೀರಿದ್ರೆ ಸ್ವಲ್ಪ ಬೋರ್ ಹಾಕಿದ ತಕ್ಷಣ ನೀರು ಬರುತ್ತೆ, ಇಲ್ಲಾಂದ್ರೆ ಎಷ್ಟು ಆಳ ಹೋದ್ರೂ ನೀರೇ ಸಿಗಲ್ಲ. ಹಾಗೆ ನಮಗೆ ಭಾಗ್ಯ ಅದೃಷ್ಟ ಅನ್ನೋದಿರ್ಬೇಕು. ಶುಕ್ರ ಭಾಗ್ಯದಿಂದ, ಭಾಗ್ಯ ಯಾವಾಗ ನಿಮಗೆ ಪ್ರಾಪ್ತಿಯಾಗುತ್ತೆ? ದೇವರ ಸ್ಥಾನಗಳ ದರ್ಶನ, ಗುರುಗಳ ಆಶೀರ್ವಾದ, ಮತ್ತೆ ನಿಮ್ಮ ಪೂರ್ವ ಪುಣ್ಯ ಚೆನ್ನಾಗಿದ್ದಾಗ ನಿಮಗೆ ಇವೆಲ್ಲ ಪುಣ್ಯ ಫಲಗಳು ಪ್ರಾಪ್ತಿಯಾಗುತ್ತೆ. ಆದಾಯ ಹೆಚ್ಚಾಗುತ್ತೆ ಜಾತಕರಿಗೆ, ಆರೋಗ್ಯನೂ ಕೂಡ ಪ್ರಾಪ್ತಿಯಾಗುತ್ತೆ. ಉತ್ತಮವಾದ ವಸ್ತ್ರಗಳು, ಒಳ್ಳೊಳ್ಳೆ ಬಟ್ಟೆಗಳು ಹಾಕೋಬೇಕು ಅನ್ನೋಂಥ ಯೋಗ ಇದ್ದಾಗಲೂ ಒಂದೊಂದ್ಸಲ ನಾವು ಹಾಕೊಳ್ಳಲ್ಲ, ಹಾಗೇ ಇರುತ್ತೆ ಅಲ್ಮಾರದಲ್ಲಿ ಅಥವಾ ಬೀರುಗಳಲ್ಲಿ. ಮತ್ತೆ ಅದು ಯಾವಾಗಲೂ ನೋಡಿದಾಗ ಹಾಕೋಬೇಕು ಅನ್ನೋಂಥ ಮನಸ್ಸು ಬರುವಂಥದ್ದು ಕೂಡ ಮುಖ್ಯ. ನೀವು ವಿವಾಹ ಆಗಿದ್ದರೆ, ಪುರುಷರಾಗಿದ್ದರೆ ಪತ್ನಿಯ ಜೊತೆ ಪೂರ್ಣ ಸುಖ, ಸ್ತ್ರೀಯರಾಗಿದ್ದರೆ ಪತಿಯ ಜೊತೆ ಪೂರ್ಣ ಸುಖ. ವಿವಾಹ ಸಮಯ, ಗುರುಜಿ ನನಗೆ ಗುರುಬಲ ಇಲ್ಲ, ವಿವಾಹ ಸಮಯ ಅಂತ ಹೇಳ್ತಾ ಇದ್ದೀರಾ ಅಂತ ನೀವು ಕೇಳಿದ್ರೆ, ವಿವಾಹ ಸಮಯ ಯಾಕೆ ವಿವಾಹ ಸಮಯ? ಶುಕ್ರ ನಿಮಗೆ ವಿವಾಹವನ್ನು ಕೊಡ್ತಾನೆ. ವಿವಾಹ ಆಗೋಕ್ಕಿಂತ ಮುಂಚೆ ಇಬ್ಬರ ಜಾತಕವನ್ನ ನೀವು ತೋರಿಸ್ಬೇಕು. ಗುರುಜಿ ಈಗ ಟೈಮೇ ಚೆನ್ನಾಗಿಲ್ಲ ಅಂತೀರಿ. ಟೈಮ್ ಚೆನ್ನಾಗಿದೆ, ಗುರುಬಲ ಇಲ್ಲ ಅಂದ್ರೆ ಏನಾಯ್ತು? ಇನ್ನು ಬೇರೆ ಬೇರೆ ಗ್ರಹಗಳು ಕೂಡ ವಿವಾಹವನ್ನ ಯೋಗವನ್ನ ಕೊಡ್ತಾರೆ. ಮದುವೆ ಆಗ್ಬೇಕಾದ್ರೆ ನನ್ಗೆ ಬರುವಂತ ಓದು ನನಗೆ ಅಥವಾ ನಮ್ಮ ಕುಟುಂಬಕ್ಕೆ ಹೊಂದ್ಕಂತಾರ, ವರ NRI ಆಗಿರ್ಬೋದು, ಮಕ್ಕಳಾಗ್ತಾರ ಇಲ್ವಾ, ಆಯುಷ್ ಚೆನ್ನಾಗಿದೆಯಾ ಇಲ್ವಾ, ಆರೋಗ್ಯ ಚೆನ್ನಾಗಿರುತ್ತಾ, ಅಥವಾ ದ್ವಿ ವಿವಾಹ ಯೋಗ ಇದೆಯಾ, ಇವೆಲ್ಲ ನೀವು ಬರೀ ಸಾಲಾವಳಿ ನೋಡೋದಲ್ಲ, ಇಬ್ಬರ ಜಾತಕಗಳನ್ನು ನೀವು ತೋರ್ಸೋದನ್ನ ಮರಿಬಾರ್ದು. ನೀವು ಮಾಡಿದ ಎಲ್ಲ ಪ್ರಯತ್ನಗಳಲ್ಲಿ ಗೆಲುವಾಗುತ್ತೆ, ಶತ್ರುಗಳನ್ನ ಸೋಲಿಸ್ತೀರಿ, ಜಯ. ಆ ಗೆಲ್ಲಕ್ಕೆ ಏನ್ ಬೇಕು? ಶಕ್ತಿ ಬೇಕು. ಆ ಶಕ್ತಿ ಪ್ರಾಪ್ತಿಯಾಗುತ್ತೆ, ಗೌರವ ಪ್ರಾಪ್ತಿಯಾಗುತ್ತೆ, ಜನರಿಂದ ನಿಮಗೆ ಸನ್ಮಾನಗಳು ಪ್ರಾಪ್ತಿಯಾಗುತ್ತೆ, ಸಹೋದರ ಸಹೋದರಿಯಿಂದ ನಿಮಗೆ ಸಂತೋಷ ಪ್ರಾಪ್ತಿಯಾಗುತ್ತೆ, ಧಾರ್ಮಿಕ ಕಾರ್ಯಗಳಲ್ಲಿ ನಿಮಗೆ ಆಸಕ್ತಿ ಹೆಚ್ಚಾಗುತ್ತೆ. ಈ ತಿಂಗಳಲ್ಲಿ ನಿಮ್ಗೇನಾದ್ರು ಕಾಯಿಲೆಗಳಿದ್ರೆ ಅದರಿಂದ ಮುಕ್ತಿಯನ್ನ ಹೊಂದುತ್ತೀರಿ. ಶುಕ್ರ ಮಹಾದಶೆ ಭುಕ್ತಿ ಅಂತರ್ಭುಕ್ತಿ ನಡೀತಾ ಇದ್ರೆ ಒಳ್ಳೆ ಯೋಗ ಅನ್ನೋದು ಉಂಟಾಗುತ್ತೆ. ಎಲ್ಲಾ ಕೈಗೊಂಡ ಕಾರ್ಯಗಳಲ್ಲಿ ಅಭಿವೃದ್ಧಿಯನ್ನ ನೀವು ಈ ತಿಂಗಳು ಕಂಡುಕೊಳ್ತೀರಾ ಅನ್ನೋದನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಶುಕ್ರ ಇಷ್ಟೆಲ್ಲ ನಿಮಗೆ ಶುಭ ಫಲಗಳನ್ನ ಕೊಡ್ತಾ ಇದ್ದಾನೆ. ಬುಧನೂ ಕೂಡ ಶುಭ ಫಲ ಕೊಡ್ತಾ ಇದ್ದಾನೆ. ಬುಧ ಅಂದ್ರೆ ವಿಷ್ಣು, ಶುಕ್ರ ಅಂದ್ರೆ ಲಕ್ಷ್ಮಿಗೆ ಹೋಲಿಸ್ತೀವಿ. ಹಾಗೆ ಲಕ್ಷ್ಮೀನಾರಾಯಣ ಯೋಗ ಅನ್ನುವಂಥದ್ದು ಈ ತಿಂಗಳಲ್ಲಿ ತುಲಾ ರಾಶಿ ಜಾತಕರಿಗೆ ಉಂಟಾಗ್ತಾ ಇದೆ. ಜ್ಞಾನ ಮತ್ತು ಆಧ್ಯಾತ್ಮಿಕ ವಿಷಯಗಳಲ್ಲಿ ಸರಿಯಾಗಿ ಯೋಚನೆ ಮಾಡಬೇಕು. ಜೀವನ ಅಂದ್ರೆ ಏನು, ಆಧ್ಯಾತ್ಮಿಕ ಅಂದ್ರೆ ಏನು, ಎರಡು ಕೂಡ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದು ಬಹಳ ಮುಖ್ಯ ಈ ಪ್ರಪಂಚದಲ್ಲಿ. ನಿಜವಾದ ಸ್ನೇಹ ಅನ್ನೋದು ಸಿಗುತ್ತೆ. ವ್ಯಾಪಾರಸ್ಥರಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿಯಾಗುತ್ತೆ. ನಿಮಗೆ ಬುಧ ಏನಾದರೂ ಮಾರಕಾಧಿಪತಿ ದಶೆ ನಡೀತಾ ಇದ್ರೆ ಮರಣಕ್ಕೆ ತೊಂದರೆ ಆಗುವ ಸಾಧ್ಯತೆಗಳು ಕೂಡ ಇರುತ್ತೆ, ಆಯುಷ್ಯಗೆ ತೊಂದರೆ ಆಗುವ ಸಾಧ್ಯತೆ ಇರುತ್ತೆ. ನಿಮ್ಮ ದಶಾಭುಕ್ತಿ ನನಗೆ ಗೊತ್ತಿಲ್ಲ, ನಿಮ್ಮ ಜನ್ಮ ಜಾತಕಗಳನ್ನು ನೀವು ತೋರಿಸಿದಾಗ ನಾನು ಹೇಳಕ್ಕೆ ಸಾಧ್ಯ ಆಗುತ್ತೆ. ಸೂರ್ಯ ಈ ತಿಂಗಳು ರಾಶಿ ಪರಿವರ್ತನೆ 16 ನವೆಂಬರ್ 2024 ಸೂರ್ಯ ತುಲಾ ರಾಶಿ ನೀಚತ್ವದಿಂದ ವೃಶ್ಚಿಕ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಇದರಿಂದ ಏನಾಗ್ಬೋದು? ಸ್ವಲ್ಪ ಹಠಮಾರಿತನ ಜಾಸ್ತಿ ಆಗುತ್ತೆ ನಿಮಗೆ. ಕೆಲವರಿಗೆ ಹಲ್ಲು ನೋವುಗಳಾಗ್ಬೋದು. ಹಲ್ಲು ಒಂದೊಂದ್ಸಲ ಜುಮ ಜುಮ ಅನ್ನೋದು, ಹಲ್ಲು ನೋವಾಗೋದು ನಿಮಗೆಲ್ಲ ಗೊತ್ತಿರುತ್ತೆ. ಈಗೆಲ್ಲ ವಾತಾವರಣ ಕೂಡ ಚೇಂಜ್ ಆಗ್ತಿರೋದ್ರಿಂದ ಕೆಲವರಿಗೆ ನೆಗಡಿ ಆಗ್ಬೋದು.
ಅದಕ್ಕೆ ಈ ವಿಚಾರಗಳಲ್ಲಿ ಸ್ವಲ್ಪ ಎಚ್ಚರಿಕೆ ಇರಬೇಕು. ಇಲ್ಲ ನಾಲ್ಗೆಯಲ್ಲಿ ಏನಾದರೂ ಅಲ್ಸರ್ ತರ ಉಣ್ಣಾಗ್ಬಿಡ್ಬೋದು. ಈ ವಿಚಾರದಲ್ಲಿ ನೀವು ಎಚ್ಚರಿಕೆಯನ್ನ ವಹಿಸ್ಬೇಕು. ಕೆಲವರಿಗೆ ಕಣ್ಣು, ಬಲಗಣ್ಣು ಅಥವಾ ಎಡಗಣ್ಣು ಏನಾದರೂ ತೊಂದರೆಗಳು ಕೂಡ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ. ನಿಮ್ಗೆ ಎದುರಿಸ್ಬೇಕು ಅಂತ ಹೇಳ್ತಾ ಇಲ್ಲ, ಕೆಲವೊಂದು ವಿಷಯದಲ್ಲಿ ನೀವು ಜಾಗ್ರತೆಯನ್ನ ವಹಿಸ್ಕೋಬೇಕು, ಮತ್ತೆ ಏನು ಪರಿಹಾರ ಮಾಡ್ಕೋಬೇಕು ಅನ್ನುವಂಥ ವಿಚಾರವನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆಮೇಲೆ ಮಂಗಳ ಕೂಡ ತುಲಾ ರಾಶಿಯವರಿಗೆ ಸಪ್ತಮಾಧಿಪತಿ, ದ್ವಿತೀಯಾಧಿಪತಿಯಾಗಿ ನಿಮಗೆ ಭಾಗ್ಯಸ್ಥಾನ, ದಶಮ ಸ್ಥಾನದಲ್ಲಿ ಮಂಗಳ ಕರ್ಕಾಟಕ ರಾಶಿಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನಿಮಗೆ ಯಾವ ಥರ ಫಲ ಕೊಡ್ತಾನೆ ಮಂಗಳ ಅಂದಾಗ, ದಶಮ ಸ್ಥಾನದಲ್ಲಿ ಸ್ವಲ್ಪ ಹೃದಯ ವ್ಯಾಧಿಗಳಿದ್ರೆ ಅದರಿಂದ ಸ್ವಲ್ಪ ಜಾಗೃತರಾಗಿರಿ. ಕಾನೂನು ರೀತಿ ಅಥವಾ ಕಾನೂನು ಬಾಹಿರವಾಗಿ ನಿಮ್ಮ ಆಸೆಗಳನ್ನ ಈಡೇರಿಸ್ಕೊಳ್ಳೋಕೆ ಪ್ರಯತ್ನಗಳನ್ನ ಮಾಡೋದು ಒಳ್ಳೇದಲ್ಲ. ವೃತ್ತಿಗಾಗಿ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಅಲೆದಾಟ ಪಡೆಯುವಂತಹ ಪರಿಸ್ಥಿತಿಗಳು ಕೂಡ ಉಂಟಾಗುವ ಸಾಧ್ಯತೆಗಳಿದೆ. ವೃತ್ತಿಯಲ್ಲಿ ನೀವೆಲ್ಲಿ ಕೆಲಸ ಮಾಡ್ತೀರಿ ಅಲ್ಲಿ ಅಡ್ಡಿ ಕಲಹಗಳು ಉಂಟಾಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ ತುಲಾ ರಾಶಿ ಜಾತಕರಿಗೆ. ಇನ್ನು ಚತುರ್ಥಾಧಿಪತಿ 12 ನವೆಂಬರ್ 2024 ಶನಿ ವಕ್ರತ್ಯಾಗ ಮಾಡಿಬಿಡ್ತಾನೆ. ನಿಮಗೆ ಪಂಚಮ ಶನಿ, ತುಲಾ ರಾಶಿಯವರಿಗೆ ಪಂಚಮ ಶನಿ ಇದ್ದೇ ಇರ್ತಾನೆ. ಮಕ್ಕಳ ವಿಚಾರದಲ್ಲಿ ಬೇಜಾರು. ನೀವು ವಿದ್ಯೆಯಿಂದ ನೀವೇನು ಓದಿದ್ದೀರಿ ಅದರಿಂದ ಧನ ಸಂಪಾದನೆ ಮಾಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಬೇಕು. ಆಮೇಲೆ ಯಾರಾದರೂ ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನುವಂಥವ್ರು ಸ್ವಲ್ಪ ಹುಷಾರಾಗಿರ್ಬೇಕು. ಯಾವ ಕಡೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋದನ್ನ ಕೆಲವ್ರ ಹತ್ರ ಸಲಹೆ ತಗೊಂಡು ನೀವು ಇನ್ವೆಸ್ಟ್ಮೆಂಟ್ ಮಾಡೋದು ಒಳ್ಳೆಯದು. ಇಲ್ಲ ಅಂದರೆ ಅಲ್ಲಿ ವ್ಯಾಕುಲತೆ ಉಂಟಾಗ್ಬೋದು, ಅಥವಾ ಹಣವನ್ನ ಕಳ್ಕೊಳ್ಳುವ ಸಾಧ್ಯತೆಗಳು ಕೂಡ ಇರುತ್ತೆ. ಅಥವಾ ಮಕ್ಕಳ ಆರೋಗ್ಯ ಕೆಟ್ಟೋದಾಗ ನಮಗೆ ಏನಾಗುತ್ತೆ, Personal life, professional life balance ಮಾಡೋದು ತುಂಬ ಕಷ್ಟ ಆಗುವ ಪರಿಸ್ಥಿತಿ ಕೂಡ ಕೆಲವ್ರಿಗೆ ಉಂಟಾಗ್ಬೋದು. ಇನ್ನು ಲಾಟ್ರಿ, ಜೂಜಾಟ ಇದರಲ್ಲೆಲ್ಲ ನೀವು ತೊಡಗೋದ್ರಿಂದ ತೊಂದರೆಗಳಾಗುವ ಸಾಧ್ಯತೆಗಳಿರುತ್ತೆ. ರಾಹು ಆರನೇ ಮನೆ ಸಂಚಾರ ಆಗ್ತಾರಿಂದ ಶತ್ರುಗಳ ಮೇಲೆ ವಿಜಯವನ್ನ ಪ್ರಾಪ್ತಿ ಮಾಡ್ಕೊಂತೀರಿ. ಯಾರು international business import and export ಮಾಡ್ತಾ ಇದ್ದೀರಿ, ಒಳ್ಳೆ ಧನಲಾಭ ಆಗುತ್ತೆ. ಯಾರು ವಿದೇಶದಲ್ಲಿ ಕೆಲಸಗಳನ್ನ ಮಾಡ್ತಾ ಇದ್ದೀರಿ ಅಂಥವ್ರಿಗೆ ಉದ್ಯೋಗದಿಂದ ಧನ ಪ್ರಾಪ್ತಿ, ಅನುಕೂಲತೆಗಳು, ಸಡನ್ನಾಗಿ ಹಣ ಬರುವಂಥದ್ದು, ವಿದೇಶ ಪ್ರಯಾಣ ಯೋಗ ಇದೆಯಾ ಅಂತ ಕೆಲವರು ಕೇಳ್ತೀರಿ.
ಏಳನೇ ಮನೆ ಅಧಿಪತಿ ಚರರಾಶಿಯಲ್ಲಿ ಸಂಚಾರ ಆಗೋದ್ರಿಂದ ನೀವು ಈ ದೇಶದಿಂದ, ಇಂಡಿಯಾದಿಂದ ಬೇರೆ ದೇಶಕ್ಕೆ ಹೋಗ್ಬೋದು, ಅಮೇರಿಕಾ, ಬ್ರಿಟನ್, ಯುರೋಪ್ ದೇಶಗಳಿಗೆ. ಮತ್ತು ಯುರೋಪ್ ದೇಶಗಳಿದ್ರೆ ಇಂಡಿಯಾಗೆ ಮತ್ತೆ ವಾಪಸ್ ಬರುವಂಥ ಯೋಗ ನಿಮಗೆ ಈ ಜಾತಕದಲ್ಲಿ ಕಂಡು ಬರ್ತಾ ಇದೆ. ಇನ್ನು ಲಾಭಾಧಿಪತಿ ದ್ವಿತೀಯ ಭಾವದಲ್ಲಿ ಸೂರ್ಯ ಸಂಚಾರ ಆಗ್ತಾ ಇರೋದ್ರಿಂದ ಲಾಭಾಧಿಪತಿ ಯಾವುದರಿಂದ ಲಾಭ ಬರುತ್ತೆ? ನಿಮ್ಮ ಅಣ್ಣ, ಅಕ್ಕ ಅಥವಾ ನಿಮ್ಮ ಸ್ನೇಹಿತರಿಂದ ನಿಮಗೆ ಲಾಭ ಆಗ್ಬೋದು. ಮತ್ತು ಅವರಿಂದ ತೊಂದರೆಗಳು ಕೂಡ ಅನುಭವಿಸುವ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ ಈ ತಿಂಗಳಲ್ಲಿ. ಅಥವಾ ನಿಮ್ಮ ಸ್ನೇಹಿತರು ಅಥವಾ ನಿಮ್ಮ ಎಲ್ಡರ್ ಬ್ರದರ್, ಎಲ್ಡರ್ ಸಿಸ್ಟರ್ ಯಾರಾದರೂ ನಿಮ್ಮ ಮನೆಗೆ ಬರುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಇನ್ನು ವಿದ್ಯಾರ್ಥಿಗಳು ಚತುರ್ಥಾಧಿಪತಿ ಪಂಚಮ ಭಾವದಲ್ಲಿ ಸಂಚಾರ ಆಗ್ತಾ ಬುಧ ಮತ್ತೆ ಗುರು ಸಮಸಪ್ತಮದಲ್ಲಿರೋದ್ರಿಂದ ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಯಶಸ್ಸನ್ನು ನೀವು ಈ ತಿಂಗಳಲ್ಲಿ ಕಂಡುಕೊಳ್ತೀರಿ. ಇನ್ನು ಕೆಲವರಿಗೆ ಮಕ್ಕಳಾಗಕ್ಕೆ ನಿಧಾನ ಆಗ್ತಾ ಇರುತ್ತೆ, ಅಂಥವ್ರು ಪತಿ ಪತ್ನಿ ಇಬ್ಬರ ಜಾತಕ ತೋರಿಸಿ, ಪತಿ ಜಾತಕದಿಂದ ಬೀಜಸ್ಫುಟ, ಪತ್ನಿ ಜಾತಕದಿಂದ ಕ್ಷೇತ್ರಸ್ಫುಟ ಇವೆಲ್ಲ ನೋಡಿ ಉಪಾಯ ಏನ್ ಮಾಡಿಕೊಂಡ್ರೆ ನಿಮ್ಗೆ ಮಕ್ಕಳಾಗಕ್ಕೆ ಸಾಧ್ಯ ಆಗುತ್ತೆ ಅನ್ನೋಂತಹ ಜಾತಕವನ್ನು ನೀವಿಬ್ಬರದು ತೋರಿಸಿದಾಗ ಹೇಳಕ್ಕೆ ಸಾಧ್ಯ ಆಗುತ್ತೆ. ವಿವಾಹ ವಿಚಾರದಲ್ಲಿ ಕೆಲವು ವಿವಾಹ ಆಗ್ಬಿಟ್ಟಿರ್ತೀರಿ, ಪಶ್ಚಾತ್ತಾಪ ಪಡ್ತಾ ಇರ್ತೀರಿ. ಗುರುಜಿ ನಾನು ವಿವಾಹ ಆಗ್ಬಿಟ್ಟಿದ್ದೀನಿ, ಈಗೆಲ್ಲ ಬೇರೆ ದೇಶದಲ್ಲಿದ್ದೀನಿ, ನಾನು ಜರ್ಮನಿಯಲ್ಲಿದ್ದೀನಿ ಅಥವಾ ಇನ್ನೊಂದು ಯಾವುದೋ ಮತ್ತೊಂದು ದೇಶದಲ್ಲಿದ್ದೀನಿ, ಆದ್ರೆ ನಮಗೆ ಸಂಸಾರ ಜೀವನ ಚೆನ್ನಾಗಿಲ್ಲ, ಹೇಳ್ಕೊಳಕ್ಕೂ ಆಗ್ತಾ ಇಲ್ಲ, ತಾಯಿ ತಂದೆ ಮದುವೆ ಮಾಡಿ ಕಳಿಸ್ಬಿಟ್ರು, ಅವಾಗ ಸಮಸ್ಯೆಗಳನ್ನ ಅದು ಅನುಭವಿಸ್ತಾ ಇರ್ತೀರ. ಅಂಥವ್ರು ಕೂಡ ಇಬ್ಬರ ಜಾತಕಗಳನ್ನ ತೋರಿಸಿ ಸೂಕ್ತ ಪರಿಹಾರಗಳನ್ನು ನೀವು ಮಾಡಿಕೊಂಡಾಗ, ಯಾಕೆಂದ್ರೆ ನಿಮ್ದು ಸೆಕೆಂಡ್ ಹಾಫ್ ಲೈಫ್ ಸುಖವಾಗಿರ್ಬೇಕು ಅಂದಾಗ ಇಬ್ಬರ ಜಾತಕ ತೋರಿಸಿ ಪರಿಹಾರಗಳನ್ನು ಕೂಡ ನೀವು ಮಾಡ್ಕೋಬೇಕು. ಹಾಗಾದ್ರೆ ತುಲಾ ರಾಶಿ ಜಾತಕರು ಗಂಗಾಜಲದಿಂದ ಶಿವನ ಅಭಿಷೇಕ ಮಾಡ್ತಾ ಓಂ ವೀರಭದ್ರಾಯ ನಮಃ ಅಂತೇಳಿ ವೀರಭದ್ರನ ರೂಪದಲ್ಲಿ ಶಿವನ ನೆನಪು ಮಾಡೋದ್ರಿಂದ ನಿಮಗೆ ಒಳ್ಳೆ ಫಲ ಅನ್ನೋದು ಈ ತಿಂಗಳಲ್ಲಿ ಪ್ರಾಪ್ತಿಯಾಗುತ್ತೆ. ಪ್ರಿಯ ವೀಕ್ಷಕರೇ, ನಾನು thula rashi November 2024 ತಿಂಗಳ ಭವಿಷ್ಯವನ್ನು ತಿಳಿಸಿದ್ದೀನಿ. ನಿಮಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಹೊಸಬರು ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇರೋರು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳು ಇರ್ತೀರಿ, Facebook, WhatsApp group, Telegram group, ಅಲ್ಲೆಲ್ಲ ವಿಡಿಯೋವನ್ನು ಶೇರ್ ಮಾಡಿ. ಯಾಕಂದರೆ ಸರ್ವಸ್ಯ ಲೋಚನಂ ಶಾಸ್ತ್ರಂ, ಎಲ್ಲರಿಗೂ ಕೂಡ ದಾರಿಯನ್ನು ತೋರಿಸುವಂಥದ್ದು, ಬೆಳಕನ್ನು ಕೊಡುವಂಥದ್ದೇ ಜ್ಯೋತಿಷ ಶಾಸ್ತ್ರ. ಅದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಒಂದು ನಿಮಿಷ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಿಮ್ಮ ಇಷ್ಟ ದೇವರನ್ನ ಒಂದು ನಿಮಿಷ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ಸಮಸ್ತ ಲೋಕೋ ಸುಖಿನೋ ಭವಂತು. ನಿಮಗೆ ಸುಖ, ಶಾಂತಿ, ಅನುಕೂಲತೆಗಳು, ನಿಮ್ಮ ಇಷ್ಟಾರ್ಥಗಳೆಲ್ಲ ಈಡೇರಲಿ, ನಿಮಗೆ ಶುಭ ಆಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.